ಬಡವರಿಗೆ ಮನೆ ಕಟ್ಟಲು ಅಕ್ವೈರ್ ಮಾಡ್ಕೊಳ್ತದೆ. ಈ ಅಲಾಳ್ ಚಂದ್ರ ನೋಡಿ, ಇದು ಅಲಾಳ್ ಚಂದ್ರಗೆ ಹೋಗುತ್ತೆ ಇದು. Okay, most of them ಅಲಾಳ್ ಚಂದ್ರಲ್ಲಿ ಇದ್ದಂತ ರೈತರು ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ ಸಂಬಂಧಪಟ್ಟಂತವ್ರು. ಈ ನನ್ನ ಎದುರುಗಡೆನೆ ಜಾಗ ಇದೆ, ಯಲಹಂಕ ಕಾನ್ಸ್ಟಿಟ್ಯೂನ್ಸಿ, ವಿಶ್ವನಾಥನ ಕಾನ್ಸ್ಟಿಟ್ಯೂನ್ಸಿ. ವಿಶ್ವನಾಥನ್ಗೆ ಮತ್ತೆ ಧರ್ಮಸ್ಥಳಕ್ಕೆ ಏನ್ ಸಂಬಂಧ ಅಂದ್ರಲ್ಲ, 1996ರಲ್ಲಿ ಈ ಜಾಗವನ್ನ, 106 ಎಕರೆ ನನ್ನ ಮುಂದೆ ಇದೆಯಲ್ಲ ಜಾಗವನ್ನ, ಕಾರ್ನರ್ ಪ್ಲಾಟು, ಈಗೆಲ್ಲ ಬ್ಲೂ ಕಲರ್ ಶೀಟ್ ಹೊಡೆದಿದ್ದಾರೆ, ಭಾಗ್ಯಮನೆ ಟೆಕ್ ಪಾರ್ಕ್ಗೆ ಮಾರಾಟ ಮಾಡಿದ್ದಾರೆ ಅಂತ ಒಂದು ಸುದ್ದಿ. ಈ 106 ಎಕರೆ ಜಮೀನ, ರೈತರ ಜಮೀನನ್ನ, ಕೃಷಿ ಮಾಡ್ತಾ ಇದ್ದ ಜಮೀನನ್ನ ಅಕ್ವೈರ್ ಮಾಡ್ಕೊಂಡದೆ ಕರ್ನಾಟಕ ಹೌಸಿಂಗ್ ಬೋರ್ಡು. ಅಕ್ವೈರ್ ಮಾಡ್ಕೊಂಡಂತ 2096ರಲ್ಲಿ ಅಕ್ವೈರ್ ಮಾಡ್ಕೊಂಡ್ರೆ 2010ರಲ್ಲಿ, 10ರಲ್ಲೋ 15ರಲ್ಲೋ ಸುರೇಂದ್ರ ಜೈನ್ ಅವರು ಈ 106 ಎಕರೆನಲ್ಲಿ 36 ಎಕರೆ 10 ಗುಂಟೆಯನ್ನ ತಮ್ಮ ಧರ್ಮಸ್ಥಳದ ಮಂಜುನಾಥ ಎಜುಕೇಶನ್ ಟ್ರಸ್ಟ್ಗೆ ರಿಜಿಸ್ಟರ್ ಮಾಡಿಸ್ಕೊಳ್ತಾರೆ. ಇಲ್ಲಿರುವ ರೈತರಿಗೆ ಆಸ್ಪತ್ರೆಯನ್ನ ಕಟ್ತೀವಿ ಅಂತ ಆಮಿಷವನ್ನ ಕೊಡ್ತಾರೆ. 2010ರಲ್ಲ, 12ರಲ್ಲ, I mean 2000ದಲ್ಲಿ ರಿಜಿಸ್ಟರ್ ಮಾಡಿಸ್ಕೊಳ್ತಾರೆ 36 ಎಕರೆ 10 ಗುಂಟೆ. ತದನಂತರ 2010ರಲ್ಲಿ ಯಡಿಯೂರಪ್ಪ ಗೌರ್ಮೆಂಟ್ ಅಲ್ಲಿ ವಿಶ್ವನಾಥ್ MLA ಆಗಿರ್ತಾರೆ. ವಿಶ್ವನಾಥ್ ಅವರನ್ನ ಹಿಡ್ಕೊಂಡು ಯಡಿಯೂರಪ್ಪನ ಕೈಯಲ್ಲಿ ಸುಮಾರು 36 10 ಗುಂಟೆ ಸರ್ಕಾರಿ ಜಾಗ ನೋಟಿಫಿಕೇಶನ್ ಆಗಿರುತ್ತೆ. 41, 61, 16(2) ಎಲ್ಲ ಆಗಿರುತ್ತೆ. ಅಂತ ನೋಟಿಫಿಕೇಶನ್ ಜಾಗನ ಯಡಿಯೂರಪ್ಪ, ಅಂದಿನ ಕಂದಾಯ ಸಚಿವ ಜನಾರ್ದನ್ ರೆಡ್ಡಿ ತಮ್ಮ ಕರುಣಾಕರ್ ರೆಡ್ಡಿ ಡಿನೋಟಿಫೈ ಮಾಡಿಕೊಡ್ತಾರೆ. ರೈತರು ಕೃಷಿ ಮಾಡ್ತಾ ಇದ್ದಂತ ಜಮೀನು ಬಿಸ್ನೆಸ್ ಮ್ಯಾನ್ಗಳ ಪಾಲಾಗುತ್ತೆ. ರೈತರು, SC, ST, most of them are schedule caste, schedule tribe ರೈತರು. ಅಂಡ್ 2010ರಲ್ಲಿ ಈ ನೋಟಿಫಿಕೇಶನ್ ಡಿನೋಟಿಫೈ ಮಾಡಿಕೊಡದೆ ಯಡಿಯೂರಪ್ಪನವರು. ತದನಂತರ ಈ 1 ಲಕ್ಷ, 2 ಲಕ್ಷ, 3 ಲಕ್ಷಕ್ಕೆ ತಗೊಂಡ್ರು ಅಂತ ಸುದ್ದಿ. 2010ರಿಂದ, 10ರಲ್ಲಿ ಡಿನೋಟಿಫೈ ಮಾಡಿದ್ಮೇಲೆ 2020ರಲ್ಲಿ ಅದೇ ಜಮೀನನ್ನ, ಧರ್ಮಸ್ಥಳದ ಆಸ್ಪತ್ರೆ ಕಟ್ಟಿದಂತ ಜಮೀನನ್ನ, ಆಸ್ಪತ್ರೆ ಕಟ್ತೀನಿ ಅಂತ ಹೇಳಿ ತಗೊಂಡು, ವಿಶ್ವನಾಥನ ಕೈ ಹಿಡ್ಕೊಂಡು ಡಿನೋಟಿಫೈ ಮಾಡ್ಕೊಂಡಂತ 100 ಹೌಸಿಂಗ್ ಬೋರ್ಡ್ ಅಲ್ಲಿ 36 ಎಕರೆ ಸುರೇಂದ್ರ ಜೈನ್ ಅವರ ಧರ್ಮಸ್ಥಳ ಎಜುಕೇಶನ್ ಅಕಾಡೆಮಿಗೆ ಸೇರಿದಂಥದ್ದು. ಬೋಳಿ ಮಗನೇ. ಸೊ ಈ ರೀತಿಯಾಗಿ ರೈತರ ಜಮೀನು.